ನಮಸ್ತೆ ವೆಲ್ಕಮ್ ಟು ಮೈ ಚಾನಲ್ ನಾನಿವತ್ತು ನನ್ನ ಮಗಳ ಮೊದಲನೇ ಮಂಗಳಗೌರಿ ವ್ರತದ ವೀಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ ನೀವೆಲ್ಲರೂ ಕೂಡಿ ಅದನ್ನು ನೋಡಿ ಎಂಜಾಯ್ ಮಾಡಿ ಹಾಗೆಯೇ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು Sunday, <laughs> मुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपातयुते जय जय दे, दे।, दे मनुषूदन ಆಯುರ್ವಿಕರವಾಗಿರುವ ವ್ರತವನ್ನೂ ಹೇಳಬೇಕೆಂದು ಧರ್ಮರಾಯರು ಪ್ರಾರ್ಥಿಸಲು ಶ್ರೀ ಭೂಮಿಗೆ ಹೇಳು ಪುತ್ರನಿಗೆ ಆಯುರ್ವೃದ್ಧವಾಗಿಯೂ ಪುತ್ರಿಯರಿಗೆ ವೈದ್ಯನಾವಾಗಿಯೂ ಇರುವ ಪುಣ್ಯಕರವಾದ ಅಪೂರ್ವ ಕಥೆಯನ್ನು ಹೇಳುತ್ತೇನೆ ಸ್ಥಿರ ಮನಸ್ಸಿನಿಂದ ಕೇಳು ಪೂರ್ವಕಾಲದಲ್ಲಿ ಸುಪ್ರಸಿದ್ಧವಾದ ಕುಂಡಲೀಪುರ ಎಂಬ ಒಂದು ರಾಜ್ಯವಿದ್ದಿತ್ತು ಆ ಪಟ್ಟಣದಲ್ಲಿ ಪುರುಷನು ಸುಪ್ರಸಿದ್ಧನೂ ಆಗಿರುವ ಧರ್ಮಪಾಲನೆಂಬ ವರ್ತಕ ವರ್ತಕನಿದ್ದನು Thank